ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my vlogs. ನಾನಿವತ್ತು ಕೊತ್ತಂಬರಿ ಸೊಪ್ಪನ್ನು ವಾರಗಟ್ಟಲೆ ಯಾವ ರೀತಿ ಸ್ಟೋರ್ ಮಾಡ್ಕೋಬೇಕು ವಿತೌಟ್ fridge ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಇಲ್ಲ, ಸೊ ಹಾಗಾಗಿ ನಾನು ಯಾವ ರೀತಿ ಸ್ಟೋರ್ ಮಾಡ್ಕೋತೀನಿ ಇದನ್ನು ನಮ್ಮ ಅಜ್ಜಿ ನನಗೆ ಹೇಳ್ಕೊಟ್ಟಿದ್ದು. ಸೊ ಅದನ್ನು ನಾನು ಫಾಲೋ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ಗೆ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪು ಇರಬೇಕು, ವಿತ್ ರೂಟ್ ಇರಬೇಕು, ಬೇರು ಇರಬೇಕು. ಬೇರನ್ನ ಯಾವತ್ತೂ ಕಟ್ ಮಾಡಬಾರ್ದು. ಅಲ್ಲಿರುವಂತಹ ಕಸ ಎಲ್ಲ ತೆಗೀರಿ. ನೋಡಿ, ನಾನು ತೆಗಿತಾ ಇದ್ದೀನಲ್ಲ, ಆ ರೀತಿ ಎಲ್ಲನೂ ತೆಗೀರಿ ಕಸ ಎಲ್ಲ. ಮತ್ತು ಎಕ್ಸ್ಟ್ರಾ ಸೊಪ್ಪುಗಳು ಸಹ ಸೇರ್ಕೊಂಡ್ಬಿಟ್ಟಿರ್ತವೆ, ಅದನ್ನೆಲ್ಲ ತೆಗೆದು ಈ ಥರ ಮಾಡಿಕೊಂಡು ಒಂದು ಹ್ಯಾಂಡ್ ಕರ್ಚಿಪ್ ಅಥವಾ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ಅದನ್ನು ನೀರಲ್ಲಿ ಅದ್ದಬೇಕು. ಅದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ನಾನು ಹಿಂಡ್ಕೊಂಡಿದ್ದೀನಿ ಆ ಥರ ಆ ಥರ ಹಿಂಡ್ಕೊಂಡು ಈ ಥರ ಮಾಡಿ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಇಡಿ. ನಾನು ಇಡ್ತಾ ಇದ್ದೀನಲ್ಲ, ಆ ರೀತಿ ಇಡಬೇಕು. ಅದು ಮುಚ್ಚಬೇಕು ಆ ಥರ, ಆ ಕಡೆ ಸೈಡು ಮುಚ್ಚಬೇಕು, ಮತ್ತು ಟಾಪ್ ಟು ಬಾಟಮ್ ಸಹ ಮುಚ್ಚಬೇಕು. ನೆಕ್ಸ್ಟು ನಾನೊಂದು ಕಂಟೈನರ್ ಅಂದರೆ ಒಂದು ಬಾಕ್ಸನ್ನು ತಗೊಂಡಿದ್ದೀನಿ. ನೀವು ಯಾವ ಬಾಕ್ಸಾದ್ರು ತೊಗೋಬಹುದು. ಅದನ್ನು ಸ್ವಲ್ಪ ಈ ಥರ ಬೆಂಡ್ ಮಾಡಿ, ತುಂಬ ಬೆಂಡ್ ಮಾಡಬಾರ್ದು, ಸ್ವಲ್ಪ ಬೆಂಡ್ ಮಾಡಿ ಈ ಥರ ಸ್ಟೋರ್ ಮಾಡ್ಕೋಬೇಕು. ಈ ಥರ ಸ್ಟೋರ್ ಮಾಡಿಕೊಂಡು ಮಿನಿಮಮ್ ಅಂದರೂ ಒಂದು ವಾರ ಇಟ್ಕೋಬಹುದು. ಇದನ್ನು ಈ ಥರ ಹೇರು ಹೋಗಬಾರ್ದು, ಈ ಥರ ಮಾಡಿಕೊಂಡ್ರೆ ಒಂದು ವಾರಗಟ್ಟಲೆ ಇಟ್ಕೊಬಹುದು. Thank you. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.